ಶಿಗ್ಗಾವ್ ಸವಣೂರು ಕ್ಷೇತ್ರದ ಶಾಸಕ ಯಾಸಿರ್ ಖಾನ್ ಪಠಾಣ್ ಅವರ ಜನ್ಮದಿನೋತ್ಸವ ಪಠಾಣ್ ಅಭಿಮಾನಿ ಬಳಗದಿಂದ ಅದ್ದೂರಿಯಾಗಿ ಜನ್ಮದಿನದ ಸಂಭ್ರಮವನ್ನು ಆಚರಿಸಿದರು. ನೂರಾರು ಯುವಕರು, ಮಹಿಳೆಯರು, ಪುರುಷರು ರಕ್ತದಾನ ಮಾಡುವುದರ ಮೂಲಕ ಪಠಾಣ್ ಅವರ ಮೇಲಿನ ಅಭಿಮಾನವನ್ನು ವ್ಯಕ್ತಪಡಿಸಿದರು. ಶಾಸಕರ ಸಹೋದರ ಮುನ್ನಾ ಪಟ್ಟಣ ಅವರಿಗೆ ವಿವಿಧ ಗ್ರಾಮಗಳಿಂದ ಅಭಿಮಾನಿಗಳಿಂದ ಗೌರವ ಸನ್ಮಾನ ನೆರವೇರಿದವು. ಸುಮಾರು ನಾಲ್ಕು ಗಂಟೆವರೆಗೆ ಬೃಹತ್ ರಕ್ತದಾನ ಶಿಬಿರ ಸೇರಿದಂತೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಡ ರೋಗಿಗಳಿಗೆ ಹಣ್ಣು ಹಂಪಲು ಉಚಿತವಾಗಿ ವಿತರಿಸಲಾಯಿತು. ಸಹೋದರನ ಮೇಲಿರುವ ಅಭಿಮಾನಿಗಳ ಅಭಿಮಾನವನ್ನು ಕಂಡ ಮುನ್ನ ಪಟ್ಟಣ ಅವರು ಎಲ್ಲ ಅಭಿಮಾನಿಗಳಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿದರು.
ಹಾಲು ಅದರಿಂದ ನಾವು ಬರ್ತಡೇ ಆಚರಣೆ ಮಾಡ್ಬೇಕಂತ.
ಇನ್ನು ಶಾಸಕರು ಹೆಚ್ಚಿನ ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಲಿ. ಈ ಬ್ಲಡ್ ಕೊಡೋದ್ರಿಂದ ಮತ್ತೊಬ್ಬರ ಜೀವವನ್ನು ಉಳಿಸುವಂಥ ಕೆಲಸ ಆಗ್ತದೆ. ಶಾಸಕರ ಒಳ್ಳೆ ವಿಚಾರದಲ್ಲಿ ಹಿಂದಿನ ಸಹನು ಬರ್ತಡೇ ಆಚರಣೆ ಮಾಡಿದ್ರು ಅವರು. ಭಾಳ ಸರಳವಾಗಿ ಆಚರಣೆಯನ್ನು ಮಾಡ್ಕೊಂಡಿದ್ರು. ಯಾವ ಥರ ಅಂದ್ರೆ ಆಶಾ ಕಾರ್ಯಕರ್ತರನ್ನ, ಪಂಚಾಯತಿಯ ವಾಟರ್ ಮ್ಯಾನ್ಗಳನ್ನು, ಪಂಚಾಯತಿ ಸಿಬ್ಬಂದಿಗಳನ್ನು, ಅವರನ್ನು ಬಟ್ಟೆ ಮತ್ತು ಹಣ್ಣು ಹಂಪಲವನ್ನು ಹಂಚೋದ್ರ ಮೂಲಕ ಅವರಿಗೆಲ್ಲ, ಆ, ಆಶಾ ಕಾರ್ಯಕರ್ತರಿಗೆಲ್ಲ ಬಟ್ಟೆ ಕೊಟ್ಟು ಅವರು ಸರಳವಾಗಿ ಆಚರಣೆ ಮಾಡ್ಕೊಂಡಿದ್ರು ಬಟ್ಟೆನ. ಮತ್ತು ಈ ಬಾರಿ ಸಹ ಸರ್ಕಾರಿ ಹಾಸ್ಪಿಟಲ್ನಲ್ಲಿ ನೂರಾರು ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ಕೊಟ್ಟು ಈ ಸ ಈ ಬಾರಿಯೂ ಸಹ ಸರಳವಾಗಿ ಬಟ್ಟೆಯನ್ನು ಆಚರಣೆ ಮಾಡ್ಕೊಂಡಿದ್ದಾರೆ. ಬೇರೆಯವರೆಲ್ಲ ಬಟ್ಟೆ ಆಚರಣೆ ಮಾಡ್ಕೊತಾರ ಹೆಂಡ ಕೆಂಡದಿಂದ, ಇವರು ಆ ಥರ ಇಲ್ಲ, ಭಾಳ ಸರಳವಾಗಿ ಬ್ಲಡ್ಡನ್ನು ಕೊಟ್ಟು ಎಲ್ಲ ಬಡವರ ಬಗ್ಗರಿಗೆ ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಅಂತೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ.